ಹೆಂಗ್ ಬರ್ತಿದೆ ನನ್ನ ವಿಡಿಯೋಸು? ವಿಡಿಯೋಸ್ ಚೆನ್ನಾಗಿದ್ರೆ ಫಾಲೋ ಮಾಡಿ. ನೀವು ಮಾಡೋ ಫಾಲೋ ಇಂದ ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಪ್ರಾಜೆಕ್ಟ್ ವರ್ಕ್ ರಿಜೆಕ್ಟ್ ಮಾಡಿಸ್ಕೊಂಡು ಹೋದವ್ನು ಎಲ್ಲೋದ ಅಂತ ನೋಡ್ತಿದ್ದೀರಾ? ಇವತ್ತು ಫೈನಲ್ ಲಾಸ್ಟ್ ಡೇಟ್ ನಮ್ಗೆ ಕೊಟ್ಟಿದ್ರು ಪ್ರಾಜೆಕ್ಟ್ ವರ್ಕ್ ಮತ್ತೆ ಅಸೈನ್ಮೆಂಟ್ ಸೆಮಿನಾರ್ ಸಬ್ಮಿಟ್ ಮಾಡಲಿಕ್ಕೆ. ಡಿಪಾರ್ಟ್ಮೆಂಟ್ಗೆ ಹೋಗಿ ಪ್ರಾಜೆಕ್ಟ್ ವರ್ಕ್ ಸೈನ್ ಹಾಕಿ ನಾವು ಮಾಡಿರೋ ಪ್ರಾಜೆಕ್ಟ್ನ ಸಿಸ್ಟಮ್ ಅಲ್ಲಿ ಅಪ್ಡೇಟ್ ಮಾಡಬೇಕಾಗಿತ್ತು. ಕನ್ನಡ ಟೈಪಿಂಗ್ ಒಬ್ರಿಗೂ ಬರ್ತಿರ್ಲಿಲ್ಲ. ಬರೀ ಪ್ರಾಜೆಕ್ಟ್ ಸಬ್ಮಿಷನ್ ಅಲ್ಲ ಗುರು, ನಮ್ಗೆ ವೈವಾ ಬೇರೆ ಇರುತ್ತೆ.
ವೈವಾದಲ್ಲಿ ಎಲ್ಲ ಸೊನ್ನೆ ರೌಂಡಾಗಿ ಕಾಡುತ್ತಿದೆ.
ವೈವಾ ಅಂದ್ರೆ ಏನಿಲ್ಲ, ನಾವು ಮಾಡಿರೋ ಪ್ರಾಜೆಕ್ಟ್ಗೆ ಹೈಪೋಥಿಸಿಸ್ ಮತ್ತೆ ಆಬ್ಜೆಕ್ಟಿವ್ಸ್ನ ಅವ್ರು ಕೇಳಿದ ಪ್ರಕಾರ ನಾವು ಆನ್ಸರ್ ಮಾಡಬೇಕು. ಫೈನಲಿ ವೈವಾ ಎಲ್ಲ ಮುಗಿಸ್ಕೊಂಡು ಆಫೀಸ್ ರೂಮ್ಗೆ ಹೋಗಿ ನಮ್ಮ ಪ್ರಿನ್ಸಿಪಲ್ ಹತ್ರ ಸಿಗ್ನೇಚರ್ ಹಾಕ್ಸ್ಕೊಂಡು ಮತ್ತೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಹೋಗಿ ಅವ್ರ ಹತ್ರ ಈ ಪ್ರಾಜೆಕ್ಟ್ ವರ್ಕ್ನ ಸಬ್ಮಿಟ್ ಮಾಡಿದ್ಮೇಲೆ ಜೀವನ ಪಾವನ ಆಯ್ತು ಗುರು. ಎಷ್ಟು ಖುಷಿ ಆಯ್ತು ಅಂದ್ರೆ ನಮ್ಮ ಬಾಯ್ಸ್ ಎಲ್ಲ ಫುಲ್ ಜೋಯ್. ಯಾಕಂದ್ರೆ ಈ ಪ್ರಾಜೆಕ್ಟ್ ಮಾಡಿರೋದು ಒಂದ್ ತಿಂಗಳಿಂದ ಗುರು.
ಓಕೆ ಗೈಸ್, ಫೈನಲ್ ಆಗಿ ಪ್ರಿನ್ಸಿಪಲ್ ಸರ್ ಸಿಗ್ನೇಚರ್ ಹಾಕಿದ್ರು. ಇಲ್ಲಿಗೆ ನಮ್ಮ ಡೆಸರ್ಟೇಷನ್ ಮುಕ್ತಾಯ. ಫೈನಲಿ ವೈವಾನು ಕಂಪ್ಲೀಟ್ ಆಯಿತು. ಪ್ರಾಜೆಕ್ಟ್ ವರ್ಕ್ ಇಲ್ಲಿಗೆ ಮುಗೀತು. ಮನೆಗೆ ಹೋಗೋಣ.
ಎಲ್ಲ ಮುಗಿಸ್ಕೊಂಡು ಕಾಲೇಜಿಂದ ಬರ್ಬೇಕಾದ್ರೆ ಜೂನಿಯರ್ ಕಾಲೇಜ್ ಫೀಲ್ಡ್ ಅಲ್ಲಿ ದಸರಾ ಕ್ರೀಡಾಕೂಟ ನಡೀತಾ ಇತ್ತು. ಅಲ್ಗೋಗಿ ಒಂದ್ ರೌಂಡ್ ಹಾಕ್ತೆ ಹೋಗ್ತೀವಾ, ಒಂದ್ ಬೀಟ್ ಹಾಕೊಂಡು ನಮ್ ಕಾಲೇಜ್ಗೊಂದು ಬಾಯ್ ಹೇಳಿ ನಾವ್ ಹೊರಟ್ವಿ. ಇನ್ಮೇಲೆ ಬೇರೆ ಬೇರೆ ಕಂಟೆಂಟ್ಸು ನಿಮ್ಗೋಸ್ಕರ ಮಾಡ್ತಾ ಹೋಗ್ತೀನಿ. ಇದಕ್ ಬೇಕಾಗಿರೋದು ನಿಮ್ ಸಪೋರ್ಟ್ ಮಾತ್ರ. ಸಪೋರ್ಟ್ ಮಾಡ್ತಿರೋರ್ಗೆಲ್ಲ thank you, ಮಾಡದೇ ಇರೋರು ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.